ಮಧುಗಿರಿ ತಾಲೂಕು ಕಚೇರಿ ಆವರಣದಲ್ಲಿ ಸೌಹಾರ್ದ ಕರ್ನಾಟಕ ಸಂಘಟನೆ ಹಾಗೂ ಪರಿವರ್ತನಾ ಟ್ರಸ್ಟ್ ವತಿಯಿಂದ ಜೀತ ವಿಮುಕ್ತಿ ಹೊಂದಿದ ಎಲ್ಲ ಬಡ ರೈತರಿಗೆ ತಲಾ 2 ಲಕ್ಷದಂತೆ ಮಧುಗಿರಿ ತಾಲೂಕಿನ 40 ಜನರಿಗೆ 20 ಲಕ್ಷ ರು ಕೋಟಿ ವಿಶೇಷ ಅನುದಾನವನ್ನು ಈ ಬಜೆಟ್ನಲ್ಲಿ ಮಂಡಿಸಬೇಕೆಂದು ತಹಸೀಲ್ದಾರ್ ಅವರಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಮತ್ತೆ ಈಗ ಕರ್ನಾಟಕ ಸರ್ಕಾರದ 25-26ನೇ ಬಜೆಟ್ ಇದು ಏನು ಮಾರ್ಚ್ 7ನೇ ತಾರೀಕು ಮಂಡನೆ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ನಮಗೆ ಜೀತ ವಿಮುಕ್ತರಿಗೆ ಬಹಳಷ್ಟು ವರ್ಷಗಳಿಂದ ಇಲ್ಲಿ ಮಧುಗಿರಿ ತಾಲೂಕಲ್ಲಿ ಸಾವಿರಾರು ಜೀತ ವಿಮುಕ್ತರಾಗಿದ್ದಾರೆ. ಅವ್ರಿಗೆ ಎಲ್ಲ ಒಂದ್ ಕಡೆ ಸರ್ಕಾರ ಅವ್ರನ್ನ ಕಡೆಗಣಿಸ್ತಾ ಇದೆ ಅನ್ನೋ ಒಂದು ಉದ್ದೇಶದಿಂದ ಈ ಸರ್ಕಾರದಲ್ಲಿ ನಮಗೆ ವಿಶೇಷವಾಗಿ ಒಂದು ಪ್ಯಾಕೇಜ್ ಅನ್ನ ಮಾಡಿಕೊಡಿ ಅಂತಂದೇಳಿ ಮನವಿ ಮಾಡಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಮುಖಂಡರುಗಳು ನಮ್ಮ ಜೊತೆಗಿದ್ದಾರೆ. ನಾನು ವಿಶೇಷವಾಗಿ ನಮ್ಮ ದೊಡ್ಡೇರಿ ಕಣ್ಮಣ್ಣವರು, ನಮ್ಮ HMT Narasiyappa ಅವರು ಹಿರಿಯರು, ಹಾಗೆ ನಮ್ಮ ಸೊಸೈಟಿ ರಾಮಣ್ಣವರು ಇದ್ದಾರೆ, ಹಾಗೆ ನಮ್ಮ ಹನುಮಂತರಾಯಪ್ಪನವರು ಇದ್ದಾರೆ, ದಲಿತ ಸಂಘರ್ಷ ಸಮಿತಿ ನಮ್ಮ ತಿಪ್ಪೇಶ್ ಇದ್ದಾರೆ ಬೇಡ್ದವರು, ನಮ್ಮ ಇನ್ನೊಬ್ಬ ತಿಪ್ಪೇಶ್ ಇದ್ದಾರೆ ಬ್ರಹ್ಮದೇವರಳ್ಳಿ, ಹಾಗೆ ನಮ್ಮ ಮಾಜಿ ರಾಜ್ಯಾಧ್ಯಕ್ಷರು ಅಂಜನಪ್ಪನವರು ಇದ್ದಾರೆ, ಹಾಲಿ ಅಧ್ಯಕ್ಷರು ಒಕ್ಕೂಟದ ಗಂಗಾಧರಪ್ಪನವರು ಇದ್ದಾರೆ. ಕಸಾಬಿಗೆ ಮಧುಗಿರಿ ತಾಲೂಕಿಗೆ 20 ಕೋಟಿ ಹಣವನ್ನು ಮಂಜೂರು ಮಾಡಿ ತಲಾ 2-2 ಲಕ್ಷ ಕೊಡಿಸ್ಬೇಕು ಅಂತಂದೇಳಿ ಈ ಮುಖೇನ ಮನವಿ ಮಾಡ್ತಾ, ಮಾನ್ಯರೇ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದರೂ ಜೀತ ಪದ್ಧತಿಯನ್ನ ಜೀವಂತವಾಗಿದೆ. ನಾಗರಿಕ ಸಮಾಜ
ಸ್ವತಂತ್ರ ಬಂದು 75 ವರ್ಷ ಕಳೆದರೂ ಕೂಡ ಈ ದೇಶದಲ್ಲಿ ಜೀತ ವಿಮುಕ್ತಿ ಇವತ್ತು ಮುಕ್ತಿಯಾಗಿಲ್ಲ. ಬಡವರು ಇವತ್ತು ಜೀತನೆ ಮಾಡಿಕೊಂಡು ಇವತ್ತು ಅದೇ ರೀತಿಯಲ್ಲಿ ಜೀವನ ಮಾಡ್ತಿದ್ದಾರೆ. ಅವರು ಬಗರುಕುಮು ಲ್ಯಾಂಡ್ ಜಮೀನು ಕೂಡ ಉಳುಮೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ಜಮೀನು ಕೂಡ ಇದುವರೆಗೂ ಕೊಟ್ಟಿಲ್ಲ. ಹಲವಾರು ಹೋರಾಟಗಳನ್ನ ಮಾಡಿದ್ರು ಕೂಡ ಈ ಜೀತ ವಿಮುಕ್ತರಿಗೆ ಕೊಡಬೇಕಾದಂಥ ಪ್ಯಾಕೇಜನ್ನು ಕೂಡ ಇದುವರೆಗೂ ಕೊಟ್ಟಿಲ್ಲ. ಆದ್ರಿಂದ ಇವತ್ತೇನು ಈ ಹೋರಾಟ ಇಲ್ಲೇ ನಿಲ್ಲೋದಿಲ್ಲ, ಕೊನೆಯವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಏನು ಈ ಕ್ಷೇತ್ರದ ಶಾಸಕರಾದ ಮತ್ತು ಹಾಸನ ಉಸ್ತುವಾರಿ ಸಚಿವರಾದಂಥ ಎ ರಾಜಣ್ಣ ಸಾಹೇಬರು ಇವತ್ತು.
ಶೋಷಿತರ ತಳ ಸಮುದಾಯದ ಕಟ್ಟಕಡೆಯ ಸಮುದಾಯದ ಪರವಾಗಿ ಇವತ್ತು ಆ ನಾಯಕರು ಯಾವಾಗಲೂ ಕೂಡ ಮಾತನಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆ ಜನಾಂಗದ ಪರವಾಗಿ ಕೂಡ ಅವರಿದ್ದಾರೆ. ನಾವು ನಮ್ಮ ಸಚಿವರಲ್ಲಿ ಮನವಿ ಮಾಡ್ತೀವಿ, ಏನು ಈ ಜೀತ ವಿಮುಕ್ತರಿಗೆ ಆ ಒಂದು ಸಿಗಬೇಕಾದಂಥ ಸವಲತ್ತುಗಳು, ಆ ಜೀತ ವಿಮುಕ್ತಿಯಲ್ಲಿ ಕೆಲವು ಸರ್ಕಾರದ ಯೋಜನೆಗಳಿದ್ದಾವೆ, ಅದನ್ನ ಕೊಡಬೇಕು ಅಂತೇಳಿ ನಮ್ಮ ಸಚಿವರಲ್ಲಿ. ಯಾಕಂದ್ರೆ ಮೊದಲು ಯಾವಾಗಲೇ ಮಾತಾಡ್ಬೇಕಾದ್ರೂ ಈ ತಳ ಸಮುದಾಯದ ಬಗ್ಗೆ, ಈ ಜೀತ ವಿಮುಕ್ತಿಯ ಬಗ್ಗೆ ಅವರು ಮಾತನಾಡ್ತಾ ಇರ್ತಾರೆ. ಹಾಗಾಗಿ ಮತ್ತು ಸರ್ಕಾರದವರು ಮೊನ್ನೆ ಸಿದ್ದರಾಮಯ್ಯನವರು ಕೂಡ ಒಳ್ಳೆ ಸರ್ಕಾರ ಕೊಟ್ಟಿದ್ದಾರೆ. ಅವರು ಕೂಡ ಈ ಜೀತ ವಿಮುಕ್ತಿಗೆ ಒಂದು ಮುಕ್ತಿ ಕಾಣಿಸಿ ಒಂದು ಅವರಿಗೆ ಸಿಗಬೇಕಾದ ಸವಲತ್ತುಗಳನ್ನು ಕೊಡಿಸ್ಬೇಕು ಅಂತ ಹೇಳ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಈ ಪ್ರತಿಭಟನೆಯಲ್ಲಿ ಮಾತನಾಡಕ್ಕೆ.
ಹ್ಞೂ
ಹಾಗೂ ಇಲ್ಲಿ ವಿವಿಧ ಸಂಘಟನೆಗಳ ಮುಖಂಡರುಗಳೇ ಹಾಗೂ ಜೀತ ವಿಮುಕ್ತಿ ಪದ್ಧತಿ ಏನು ಇದೆ ಅನ್ನೋದಕ್ಕೆ ಆಯೋಜಕರಾದಂಥ ಆ ಜಿಲ್ಲಾ ನಾಯಕರು ಆದಂಥ ಜೀವಿಕಾ ಮಂಜುನಾಥ್ ಅವರೇ ಹಾಗೂ ಚಿಕ್ಕಮ್ಮ ಅವರೇ, ಎಲ್ಲ ನನ್ನ ದಲಿತ ಸಂಘಟನೆ ಮುಖಂಡರುಗಳೇ ಹಾಗೂ ಜೀತಗಾರರ ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಏನಾಗಿದೆ ಅಂತ ಅಂದ್ರೆ ಜೀತಗಾರರು ಜೀತರಾಗೆ ಉಳಿದಿದ್ದಾರೆ.
ಹ್ಞೂ ಆಯ್ತು.
ಕರ್ನಾಟಕ ಸರ್ಕಾರ ಒಂದು ಆದೇಶ ತಂದಿದೆ. ಈ ಆದೇಶ ತಂದು ಯಾವುದೇ ಒಂದು ಜಿಲ್ಲೆನಲ್ಲಿ ಜಾಗೃತಿ ಸಮಿತಿ ಸಭೆ ಕರಿಬೇಕು. 3 ತಿಂಗಳಿಗೊಂದು ತಿಂಗಳಿಗೊಂದು ಜಾಗೃತಿ ಸಮಿತಿ ಜಿಲ್ಲಾ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಜಾಗೃತಿ ಸಮಿತಿ ಕರಿಬೇಕು. ಆದ್ರೆ ನಮ್ಮ ಜಿಲ್ಲೆ ತುಮಕೂರು ಜಿಲ್ಲೆನಲ್ಲಿ ಈವರೆಗೂ ಜಾಗೃತಿ ಸಮಿತಿ ಸಭೆ ಕರೆದಿಲ್ಲ DC ಅವರು. ಹಾಗೇನೆ ಹೇಳ್ಬೇಕಂದ್ರೆ ಇಲ್ಲಿ ತಾಲೂಕಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಜಾಗೃತಿ ಸಮಿತಿ ಕರಿಬೇಕು. ಆದ್ರೆ ಇಲ್ಲಿನವರೆಗೂ ತಹಸೀಲ್ದಾರರು ಇಲ್ಲಿ ಜಾಗೃತಿ ಸಮಿತಿ ಸಭೆ ಕರೆದಿಲ್ಲ. ಯಾಕೆ ವಿಪರ್ಯಾಸ? ಒಂದು ಪಂಚಾಯತ್ ನಲ್ಲಿ ಒಂದು ಆದೇಶ ಇದೆ, ಪಂಚಾಯತ್ ರಾಜ್ ಇಲಾಖೆನಲ್ಲಿ ಏನ್ ಆದೇಶ ಇದೆ ಅಂದ್ರೆ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವುದೇ ಒಬ್ಬ ಜೀತಗಾರ ಇದ್ರೆ ಆ ಜೀತಗಾರನ್ನ ಗುರುತಿಸ್ಬೇಕು, ಅವ್ರಿಗೆ ಪುನರ್ವಸತಿ ಕಲ್ಪಿಸ್ಬೇಕು ಅಂತ ಅಂದು. ಯಾವ್ದಾದ್ರೂ ಒಂದೇ ಒಂದು ಪಂಚಾಯತಿನಲ್ಲಿ 39 ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ್ದನ ಒಂದು ಪಂಚಾಯತಿನಲ್ಲಿ ಯಾರನ್ನ ಒಬ್ಬೇ ಒಬ್ಬ ಜೀತಗಾರರಿಗೆ ಪುನರ್ವಸತಿ ಕಲ್ಪಿಸಿದ್ದಾರೆ ಎಂಬುದು ತೋರಿಸ್ಬಿಡ್ಲಿ ಅಧಿಕಾರಿ ವರ್ಗದವರು. ಆದ್ರೆ ಇಲ್ಲಿನವರೆಗೂ ಯಾರಿಗೂ ತೋರಿಸಿಲ್ಲ. ಅವ್ರಿಗೆ ಮನೆ ಕೊಡ್ಬೇಕು, ನಿವೇಶನ ಕೊಡ್ಬೇಕು, 2 ಎಕರೆ ಜಮೀನ್ ಕೊಡ್ಬೇಕು, ಹಾಗೆ ಅವ್ರ ಮನೆಯಲ್ಲಿ ಸರ್ಕಾರಿ ಉದ್ಯೋಗ ಕೊಡಬೇಕು. ಈ ತರ ಸರ್ಕಾರದ ಗೈಡ್ಲೈನ್ಸ್ ಇದ್ದಾವೆ. ಈ ಗೈಡ್ಲೈನ್ಸ್ ಇದ್ರೂ ಸಮೇತ ಯಾವುದೇ ಅಧಿಕಾರಿಗಳು ಇಲ್ಲಿನವರೆಗೂ ತಲೆ ಕೆಡ್ಸ್ಕೊಂಡಿಲ್ಲ. ಈಗ ಹಿಂದೆ ಏನು ನಮ್ಮ ಶಾಸಕರಾದಂತ ಸಂದರ್ಭದಲ್ಲಿ 2013ರಲ್ಲಿ ಏನು ಪುನರ್ವಸತಿ ಕಲ್ಪಿಸಿದ್ರು ಅದನ್ನು ಹೊರತುಪಡಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಜೀತಗಾರರನ್ನ ಗುರುತಿಸಿಲ್ಲ. ಆದ್ರೆ ಈಗ ಏನು 25-26 ಬಜೆಟ್ ನಡೀತಾ ಇದೆ ಸ್ವಾಮಿ, ನಮ್ಮ ಸಚಿವರು ಇದ್ದಾರೆ, ಸಹಕಾರ ಸಚಿವರು ಕೆ ಎನ್ ರಾಜಣ್ಣ ಅವರು, ಏನು ಆ ಬಜೆಟ್ ನಲ್ಲಿ ನೀವು ತಳ ಸಮುದಾಯ ಅಂತ ಯಾವಾಗ್ಲೂ ಮಾತಾಡ್ತಾ ಇರ್ತೀರಾ, ಯಾವುದೇ SC ಸಮುದಾಯಗಳು ಮಾತಾಡಲ್ಲ. ಆದ್ರೆ ನೀವು ಈ ಸಮುದಾಯನ ಗುರುತಿಸ್ತೀರಾ. ತಾವು ಬಜೆಟ್ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ಅಂದ್ರೆ ಸುಮಾರು ಜೀತಗಾರರಿಗೆನೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ಇಲಾಖೆ ಏನ್ ಅಭಿವೃದ್ಧಿ ಇಲಾಖೆಗಳಿದಾವೆ ಆ ಇಲಾಖೆಗಳಿಂದ ಜೀತಗಾರರಿಗೆ ಒಬ್ಬೊಬ್ಬರಿಗೆ ತಲಾ 2 ಲಕ್ಷಗಳು ಬರುವಂತೆ ಸುಮಾರು 20 ಕೋಟಿ ಅನುದಾನನ ಸರ್ಕಾರದಲ್ಲಿ ವಿಶೇಷ ಅನುದಾನ ತೆಗ್ಸಿಕ್ಬೇಕು. ತಮ್ಮಲ್ಲಿ ಮನವಿ ಮಾಡ್ತೀವಿ. ಮತ್ತೆ ನೀವೇನು 28ನೇ ತಾರೀಕು ಮಧುಗಿರಿ ಬರ್ತೀರಾ, ಅವತ್ತು ಸಮೇತ ನಿಮಗೆ ಮನವಿ ಸಲ್ಲಿಸ್ತೀವಿ. ದಯವಿಟ್ಟು ನೀವು ಒಬ್ಬರಿಂದ ಈ ರಾಜ್ಯದಲ್ಲಿ ಏನಾದ್ರೂ ಬಹುಸಂಖ್ಯಾತರು ಎಲ್ಲಾ ಜಾತಿ ಬಡವ್ರನ್ನ ಗುರುತಿಸೋರಂದ್ರೆ ರಾಜಣ್ಣವ್ರು ಬಿಟ್ರೆ ಬೇರೆ ಯಾರು ಇಲ್ಲ. ಅದರಿಂದ ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದ್ದೀವಿ, ನೀವು ಸೆಷನ್ ನಲ್ಲಿ ಇದನ್ನ ಮಾತಾಡ್ಲೇಬೇಕು, ಈ ಸಮುದಾಯಗಳಿಗೆ ನೀವು ಮೀಸಲಾತಿ ಇಡಿಸ್ಲೇಬೇಕಂತ ಹೇಳ್ತಾ ನನಗೆ ಮಾತಾಡಕ್ ಅವಕಾಶ.
ತಾಯಿ ನನ್ನ ಜೀತಕ್ಕೆ ಅಜ್ಜಿ ಎಂತ ಕೆಲಸ ಮಾಡಿದ್ದೀಯವ್ವ, ಏನು ಕೊಲೆ ಮಾಡಿದ್ದಿ ತಾಯಿ ನನ್ನ ಜೀತಕ್ಕೆ ಅಜ್ಜಿ ಎಂತ ಕೆಲಸ ಮಾಡಿದ್ದೀಯವ್ವ.